ಚೆನ್ನಾಗಿದ್ಯಾ ನಮ್ಮ ಮಾಮಣಿ ದಿವ್ಯಮ್ಮ? ನನಗಂತೂ ಹೆಣ್ಣು ಹುಡುಗರ್ನ ಕರ್ದು ಕಳ್ಸೋ ಭಾಗ್ಯವಿಲ್ಲ. ಹೆಂಗೆ ಆಡ್ತಾನಂಗೆ ನಿಮ್ಮ ಅಪ್ಪ ಎಂತ ಕರೆದ್ರೆ ಸಾಕು, ಅವ್ರನ್ನ ಯಾಕೆ ಕರಿತೀಯ ಯಾಕೆ ಕರಿತೀಯ ಅಂತ ಹೆಂಗೆ ಆಡ್ತಿರ್ತಾನೆ. ಅವ್ರು ಬೇರೆ ಬಂದು ಇಲ್ಲೇ ಸೇರ್ಕೊಂಡವ್ರೆ. ಇಲ್ಲಿಗೆ ಬಂದು ಸಾವ್ಕಾತಿ ಅವರು ಎಲ್ಲ ಜೊತೆಯಾಗಿ ಅಯ್ಯೋ ನೋಡ್ಬೇಕು ಕಣಮ್ಮ, ಸೇರ್ಕೊಂಡು ನಿಮ್ಮ ಅಪ್ಪಗೆ ದುಡ್ಡು ಕೊಡೋದು, ಅಲ್ಲಿ ಕುಡ್ಕೊಂಬರೋದು ನಿಮ್ಮಪ್ಪಯ್ಯ. ಅಯ್ಯೋ ದುಡ್ಡಂತೂ ಸಖತ್ತು ಕೊಡ್ತಾಳೆ. ಹ್ಞೂ ಹಿಂಸೆ ಮಾಡಲಿ ಅಂತ ನಿನಗೆ ಎಲ್ಲ ನಾ ಕಣ್ಣೆದ್ರಿಗೆ ನೋಡಲಿ ಅಂತ ಹೆಣ್ಣು ತಂದು ಮದುವೆ ಮಾಡಿ ಎಷ್ಟೆಲ್ಲ ಡ್ರಾಮಾ ಮಾಡ್ತಾಳಾಗ ಅವಳು. ಭಾರಿ ಇದ್ದಾಳೆ ಅವಳು. ಮತ್ತೆ ಅವಳನ್ನ ಯಾಕೆ ನಮ್ಮ ಅತ್ತೆ ಅಂತೀಯ ಬಿಡ ಮಾತ್ಲಾಗೆ. ಅವಳಾಗ ಹೋದ್ರು ಹೋಗ್ಲಿ, ಅವಳಿಗೂ ಅವ್ರಿಗೂ ನಮಗೂ ಯಾವತ್ತೋ ಸಂಬಂಧ ತೀರೈತೆ. ಅವಳನ್ನ ಯಾಕೆ ನಮ್ಮ ಅತ್ತೆ ಅಂತೀಯ? ಅವಳು ಬಂದು ನಮ್ಮ ಅಪ್ಪ ಇಲ್ಲದೆಲ್ಲ ಹೇಳ್ಕೊಟ್ಟು ಇಲ್ಲ ಇದ್ದಾಳೆ ಬಿಡು. ಈಗ ನಾನು ಚೆನ್ನಾಗಿದ್ದೀನಿ, ನಮ್ಮ ಅಕ್ಕ ಇನ್ನೂ ಚೆನ್ನಾಗಿದ್ದಾಳೆ. ನಮ್ಮ ಅಕ್ಕ ಇನ್ನೂ ಏನು ತವ್ರ ಮನೆ ಬಯಸಲ್ಲ, ನಾನು ತವ್ರ ಮನೆ ಬಯಸಲ್ಲ. ಈಗ ತವ್ರ ಮನೆಗಿನ್ನ ಹೆಚ್ಚಾಗಿ ನನಗೆ ಇಲ್ಲಿ ನೋಡಿಲಿ, ನನಗೆ ಇವರು ಚೆನ್ನಾಗಿ ನೋಡ್ಕೊಂತಾರೆ. ನನಗೆ ತವ್ರ ಮನೆನೇ ನೆನಪಾಗಲ್ಲ ಕಣಮ್ಮ, ನಿಜ ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನನಗೆ ಇವ ಆಂಟಿರು. ನನಗೆ ಅಮ್ಮ ಎಂತಲೇ ನಂಬೋದು ನಾನು ಇವ್ರನ್ನ. ಇವತ್ತು ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ಇವತ್ತು ಸೀರೆ ಕೊಡಿಸ್ತಾರೆ, ಕಾಲ್ಚೈನ್ ಕೊಡಿಸ್ತಾರೆ, ಇಷ್ಟೋ ಅಷ್ಟೋ ಒಡವೆನೂ ಮಾಡಿಸಿದ್ದಾರೆ. ನನ್ನ ಸ್ವಂತ ಮಗಳಿಗಿನ್ನ ಹೆಚ್ಚಾಗಿ ನೋಡ್ಕೊಂತ ಇದ್ದಾರೆ ಕಣಮ್ಮ ಇವಮ್ಮ ನನ್ನ. ಈಗ ಯಾವಾಗ ನಮ್ಮ ವೀಣ ಅಂತ ಕೆಲಸ ಮಾಡಿದ್ಲು ಅವತ್ತೇ ಬಿಟ್ಟಾಕ್ಬಿಟ್ವಿ ನಾವು ಅವಳನ್ನ. ಇವಳನ್ನೇ ನಮ್ಮ ದಿವ್ಯಮ್ಮ ಅಂತ ತಿಳ್ಕೊಂಡು ನನ್ನ ಅಳಿಯ ನಮ್ಮ ಮಗಳು ಅಂತ ತಿಳ್ಕೊಂಡಿದ್ದೀವಿ. ಯಾವತ್ತು ನನ್ನ ಅಳಿಯಾಗ ಯಾವತ್ತು ಮೋಸ ಆಯ್ತೋ, ದೇವ್ರಂತ ಅಳಿಯ ಅವನು ಹುಡ್ಕೊಂಡೋದ್ರು ಅಂಥವ್ರು ಸಿಗಲ್ಲ. ಅಂಥವ್ರಿಗೆ ಅವಳು ವೀಣ ಮೋಸ ಮಾಡಿದ್ಲಲ್ಲ, ಅದಕ್ಕೆ ಅವತ್ತೇ ಡಿಸೈಡ್ ಮಾಡಿದ್ವಿ. ಹ್ಞೂ ಕಣಮ್ಮ ಮಂಜಕ್ಕ, ಹಂಗ ನೀನೇ ನೋಡ್ಕೊಂತೀಯ. ನಾನು ಹುಡುಗರು ಪಡಗ್ರಾದರೆ ಬಸ್ರಿ ಬಾಣಂತನ ಯಾರು ಮಾಡ್ತಾರೆ ಅಂತ ಅನ್ಕೊಂತಿದ್ದೆ. ಆದರೆ ಯಾಕ ದೇವರು ಹುಡುಗರು ಮಕ್ಕಳನ್ನ ಕೊಡಲೇ ಇಲ್ಲ ನನ್ನ ಮಗಳಿಗೆ. ಅದೇ ಚಿಂತೆ. ಏನು ಮಾಡೋಣ, ನಿಮ್ಮ ಅಪ್ಪಗೆ ಹಿಂಗೆ ಕದ್ದು ಮುಚ್ಚಿ ನಿಮ್ಮ ಅಪ್ಪ ಇಲ್ದಾಗ ಮಾತಾಡಿಸ್ತೀನಿ. ನೀನೇನು ಚಿಂತೆ ಮಾಡಬೇಡ ಕಣಮ್ಮ, ಚೆನ್ನಾಗಿರೋ ನಾನೆಲ್ಲ ಚೆನ್ನಾಕೈ. ನೀನೇನು ಮಾಡೋಣ, ಕೆಂಪಮ್ಮನ ಹಂಗೇನೆ ಬೋಲು ಬೇಜಾರು ಮಾಡ್ಕೊಂತಾಳೆ ನೋಡಿ ನಮ್ಮಮ್ಮ ಕರಿಯಲ್ಲ ಅಂತ. ಆದ್ರೆ ನಿಮ್ಮಪ್ಪ ಇಂತ ಕರೆದ್ರೆ ನಾನು ಬಯಸ್ಕೋಬೇಕು ಕಣಮ್ಮ. ಏನು ಕರಿಯೋದು ಬೇಡ, ಏನೋ ಬೇಡ, ಸುಮ್ಮನಿರಮ್ಮ. ಅಪ್ಪ ಅವ್ರ ಮಾತು ಕೇಳ್ಕೊಂಡು ಹಂಗೆ ಇರ್ಲೇಳು. ಅದೆಷ್ಟು ದಿವಸತ್ತೆ ಎಷ್ಟು ದಿನ ಇರುತ್ತೆ ಇರಲಿ. ಆ ಅಪ್ಪಯ್ಯಾಗ ಅಪ್ಪ ಕರೆಯೋವರೆಗೂ ನಾವಂತೂ ತವ್ರ ಮನೆಗೆ ನಾನಾಗಲಿ, ನಮ್ಮ ಅಕ್ಕ ಆಗಲಿ, ನಮ್ಮ ಮಾಮ ಆಗಲಿ, ನನ್ನ ಗಂಡ ಆಗಲಿ ಯಾರು ನಾವು ಕಾಲಿಕ್ಕಲ್ಲ. ಸುಮ್ಮನಿರು. ಈಗ ನಿನ್ಗೇನನ್ನ ಅಷ್ಟೊಂದು ಹಿಂಸೆ ಮಾಡಿದ್ರೆ ಸುಮ್ಮನೆ ಬಂದು ನಮ್ಮ ಹತ್ರನೇ ಇರು, ನೀನೇನು ತಲೆ ಕೆಡಿಸ್ಕೋಬೇಡ ಅಷ್ಟೇ. ಅಲ್ಲ, ಅಕ್ಕರ ಮನೆಗೆ ಹೋಗಿದ್ದಲ್ಲ, ಅಲ್ಲಿಂದ ಯಾಕೆ ಬಂದೆ ನೀನು? ಸುಮ್ಮನೆ ಅಲ್ಲೇ ಇರಬೇಕಿಲ್ಲ. ಅದೇ ಮತ್ತೆ ಒಂದೆರಡು ದಿನ ಬಿಟ್ಟು ಬಂದರೆ ಆ ಅಪ್ಪ ತಾನಾಗಿ ತನ್ನ ಬುದ್ಧಿ ಕಲ್ತ್ಕೊಂತಾನೆ. ಅವ್ರು ಎಷ್ಟು ದಿನ ನೋಡ್ಕೊಂತಾರೆ, ನೋಡ್ಕೊಂಬರು ಏನು ಅವರೇನು 2 ದಿನ ನೋಡ್ಕೊಂತಾರೆ, ಒಂದಿನ ನೋಡ್ಕೊಂತಾರೆ. ಅದಕ್ಕೇನೆ ನೀನು ಸುಮ್ಮನೆ ಇಲ್ಲೇ ದಿವ್ಯಮ್ಮನ್ ತಗೋ, ಇಲ್ಲಾಂದ್ರೆ ಕೆಂಪಮ್ಮನ್ ತಗೋ, ಇಬ್ಬರು ತಗ ಒಬ್ಬರು ತಗ ಆದ್ರೂ ಇದು ಬಿಡು ಸುಮ್ಮನೆ.
ಮಾತಾಡಿಸ್ತಾನೆ ನಿನ್ಕೊಂಡವಳು ಕದ್ದು ಮುಚ್ಚಿ ಮಾತಾಡಿಸ್ತೀನಿ, ಮಾತಾಡಿಸ್ಬಿಟ್ಕಣೆ ನನಗೆ ಮಕ್ಕಳಿಲ್ಲ ಅಂತ ಹೇಳಿದ್ರು ಮಾತಾಡಿಸ್ತಾಳೆ. ನನ್ನ ಮಾತು ಮೀರಿ ಯಾವಾಗ ಹಂಗೆ ಮಾಡಿದ್ರೆ ಇವರು ಅಲ್ಲ, ಇವಳು ಬಂದು ಎಂಥ ಒಳ್ಳೆ ಮನೆ ಬಿಟ್ಟು ನೋಡಿ ಇವಾಗ ಹೆಂಗೈದಾರೆ, ಎಂಥ ಒಳ್ಳೆ ಮನೆ ತಗೊಂಡು ಎಂಥ ದೊಡ್ಡ ಮನೆ ತಗೊಂಡು ಇಲ್ಲಿಗೆ ಊರಿಗೆ ಬಂದು ಸೆಟ್ಲಾಗ್ಯವ್ರೆ. ಆ ಮನೆ ಬಿಟ್ಟು ಬಂದು ಇವನ್ ಯಾವನ್ನ ಲೋಪರ್ ನನ್ನ ಮಗನ ಮದುವೆ ಆದ್ಲು ಇವಳು ಓಟು ಬಿಟ್ಟವಳು.
ಅಣ್ಣ ಹಂಗೆಲ್ಲ ಮಾತಾಡ್ಬೇಡ ನೀನು, ಲೋಪರ್ ನನ್ನ ಮುಂಡೆ ಅಂತಾಳು ಇಂತಾಳು ಅಂತ ಸರಿಯಾಗಿ ಮಾತಾಡೋದ್ಕಲಿ. ನನ್ನ ಮಗಳು ನಿನ್ನ ಮಗಳಲ್ಲ, ಇಪ್ಪಟ್ಟವಳು ನನ್ನ ಮಗಳು ಅಂತ ನಾವು ಅಂದ್ಕೊಂಡಿರೋದು. ಬಂದಿದ್ದ ನೋಡಿ ಇಳ್ಕಣೆ ಮಂಜಕ್ಕ ಅವಳು. ಅದಕ್ಕೇನೆ ಹೋಗಪ್ಪ ರಂಗಪ್ಪ, ಅಲ್ಲಿ ನೋಡು, ಹೋಗಿ ಮಾತಾಡಿಸ್ತಿರ್ತಾಳೆ ನಿನ್ನ ಮಗಳನ್ನ, ಮಾತಾಡ್ಸಕ್ಕೆ ಹೋಗ್ತಾಳೆ ನಿಮ್ಮ ಅಯ್ಯಮ್ಮ ಕರಿಯಮ್ಮ ಅಂತೇಳಿ ಕಳಿಸ್ಬಿಟ್ಲು. ಅಲ್ಲ ನೋಡು, ಇಲ್ಲದೆಲ್ಲ ಹೇಳ್ಕೊಟ್ಟು ಕಳಿಸಿರೋದನ್ನ.
ಅವಳು ಬಲು ಉದ್ಧಾರ ಆಗಲ್ಲ, ಅವಳಂತೂ ಹಾಳಾಗಿ ಹೋಗ್ತಾಳೆ. ಇಲ್ಲಿ ಬಂದು ಸೇರ್ಕೊಂಡವಳು ಇನ್ನೂ ಊರಕ್ಕೆ ಮನೆ ತಗೊಂಡು ಇನ್ನು ಇಲ್ಲಿರ್ತೀನಿ ಅಂತ ಇಲ್ಲಿ ಬಂದು ಸೇರ್ಕೊಂಡವಳೆ, ಇಲ್ಲೂ ಹಾಳಾಗಿ ಹೋಗ್ತಾಳೆ ನೋಡು.
ನೀನು ಯಾಕೆ ಮಾತಾಡ್ಸೋದು? ಮಾತಾಡಿಸ್ಬೇಡ ಅಂತ ಬಾರೆ ಮನೆಗೆ ಬಾರೆ, ನೀನು ಹೇಳ್ತೀನಿ. ಮನೆಗೆ ಬಾ ಹೇಳ್ತೀನಿ ನಿನಗೆ. ಓ ನಾನು ಹೇಳಿದೀನಿ, ಯಾವಳನ್ನು ಮಾತಾಡಿಸ್ಕೊಡ್ದು, ಕೆಂಪಿನಾಗಲಿ ಇವಳನ್ನಾಗಲಿ. ಇನ್ನು ಕೆಂಪಿನೊಂದು ಪಕ್ಷ ಮಾತಾಡ್ಸಿರೋ ಮಾತಾಡ್ಸಿಲ್ಲ, ಯಾವಳನ್ನು ಮಾತಾಡಿಸ್ಕೊಡ್ದು, ಎಲ್ಲ ಅವಳಿಂದಲೇ ಆಗಿದ್ದು. ಅವಳು ವೇದು ಅವ್ನು ನೋಡಿರಂತ ನನಗಾಗಲ್ಲ. ನನ್ನ ಮಗಳು ಜೀವನ ಬಂಗಾರದಾಗಿದ್ದಂತಹ ಮಗಳು ಜೀವನನ ಹಾಳು ಮಾಡಿ ಈಗ ನಿನ್ಗೆ ಭಿಕ್ಷೆ ಬೇಡ್ಕೊಂತಿಂಬ ಅಂತ ನನ್ನ ಮಕ್ಕಳಿಗೆ ತಂದು ಗಂಟು ಹಾಕಿರು. ಹೆಂಗೆ ಅಂತ ಅವಳಿ ಶ್ರೀಮಂತ್ರಿಗೆ ಕೊಟ್ಟಿದ್ದೆ ನಾನು. ಹ್ಞೂ, ಶ್ರೀಮಂತರ ಮನೆ ಬೇಡ ಅಂತೇಳಿ ಬಡವ್ರ ಮನೆಗೆ ಬಂದವಳೆ.
ಏಣ ಶ್ರೀಮಂತರ ಮನೆ ಆದ್ರೇನು, ಬಡವ್ರ ಮನೆ ಆದ್ರೇನು, ಎಲ್ಲಿ ನೆಮ್ಮದಿ ಇರುತ್ತೋ ಅಲ್ಲಿ ಹೆಣ್ಮಕ್ಳಿಗೆ ಅಲ್ಲಿ ನೆಮ್ಮದಿಯಾಗಿರ್ತಾರೆ. ಇವತ್ತು ದಿವ್ಯಮ್ಮ ಎಷ್ಟು ನೆಮ್ಮದಿಯಾಗಿದ್ದಾಳೆ ನಮ್ಮ ಮನೆಯಾಗಲಿ ಅವ್ರ ಮನೆಯಾಗಲಿ. ನಿನಗೇನು ಗೊತ್ತಿಲ್ದಲೆ ಅವ್ರ ಮಾತು ಕೇಳಿ ಬಾಯಿಗೆ ಬಂದಂಗೆ ಮಾತಾಡಬೇಡ. ಅವರೆಲ್ಲ ಇಲ್ಲದೆಲ್ಲ ಹೇಳ್ಕೊಟ್ರು ಅಂತೇಳಿ ಅವ್ರಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆಯಲ್ಲ ನೀನು. ಹಾಂ, ಅವನಾದ್ರೂ ನ್ಯಾವೇದನ ಆಗಿರ್ಬೇಕು ಕಟ್ಕೊಂಡಿರೋನು. ಅವನು ಓಟು ಬಿಟ್ಟಿರೋನು. ಅವನು ಎಂಥ ಅಲ್ಕ ಕೆಲಸ ಮಾಡಿದಾನೆ ನೋಡು. ಇವಾಗ ಕರ್ಕೊಂಬಂದಿರೋಂತಹ ಹುಡುಗಿನ ಅವನು ಫಸ್ಟ್ ಮದುವೆ ಆಗಿದ್ದ. ಅವಳು ಎಲ್ಲ ಕೆಲ್ಸಕ್ಕೆ ಹೋಗ್ತಿದ್ಲಂತೆ. ಇವಾಗ ಕರ್ಕೊಂಬಂದು ಇಲ್ಲಿ ನಿಮ್ಮ ಕಣ್ಣೆದುರಿಗೆ ನೋಡೋಕೆ ಶೋಕಿಗೆ ಇಟ್ಕೊಂಡಿರೋದು, ಎರಡನೇ ಮದುವೆ ಆಗಿರೋದು ಇವಳನ್ನ. ನಿಮ್ಗೆ ಅವೆಲ್ಲ ಗೊತ್ತಿಲ್ಲ, ಎಲ್ಲ ಗೊತ್ತಿಲ್ದಲೆ ಸುಮ್ಮನೆ ಏನಕ್ಕೆ ಮಾತಾಡ್ತೀಯ?
ಒಂದಕ್ಕ ನಮ್ಮ ಮನೆ ಸುದ್ದಿ ನೀನು ಬೇಡ ಸುಮ್ಕಿರು. ಇವಾಗ ಅವಳನ್ನ ಮಗಳು ಅಂತ ಇಕ್ಕೊಂಡಿರ್ಬೋದು, ನಿನಗೆ ದ್ರೋಹ ಮಾಡ್ತಾಳ ಅವಳ ಅಂತಾಳು. ನಾನು ಎಷ್ಟು ಪ್ರೀತಿಯಿಂದ ನಾ ಎಂಥ ಒಳ್ಳೆಯವ್ರಿಗೆ ಕೊಟ್ಟು ಮದುವೆ ಮಾಡಿದ್ದೆ. ಬಾರಿ ಮಂತಕ್ಕೆ ನಾನು ಹೇಳ್ತೀನಿ. ಹ್ಞೂ, ಯಾವಳನ್ನು ಮಾತಾಡಿಸ್ಕೊಡು ನೀನು. ಬಾರಿ ಮಂತಕ್ಕೆ ಬಾರಿ.
ಏನೋ ಅದಕ್ಕೇನೇನು ಭಯ ಇಲ್ಲ. ಹ್ಞೂ, ನಾನೇ ನೀನು ಕುಕ್ಕಂಡು ತಿಂಬಲ್ಲ, ನಾನು ಕೂಲಿ ಮಾಡ್ಕೊಂಡೆ ತಿಂಬೋದು. ನಿನ್ನಂಗೆ ಅವಳು ಹೇಳ್ತಂಗೆ ಕೈ ಒಟ್ಕೊಂಡು ಬೇಡ್ಕೊಂಡು ತಿಂಬಲ್ಲ ನಾನು. ನಾನಾತು ನಾನು ಬದುಕು ಅಂತ ಹೇಳಿ ನಾನು ಬದುಕು ಮಾಡ್ಕೊಂಡು ತಿಂಬೋದು. ಹೋಗು. ಹ್ಞೂ, ನಾನೇನು ಯಾವತ್ತೇನು ನಿಂತಾಗೇನು ಕೈ ಒಡ್ಡಿ ಕೊಡಪ್ಪ ಅಂತೇಳಿ ನಾನೇ ನೀನು ಇವತ್ತು ಯಾತಕ್ಕೆ ಕೇಳಕ್ಕೆ ಹೋಗಿಲ್ಲ. ಏನೋ ನಿನ್ನ ಕೊಡು ಹಂಗೆ ಹಿಂಗೆ ಅಂತ ನಾನು ಯಾತು 1 ರೂಪಾಯಿ ಒಂದು ತರಕಾರಿ ಕೇಳಿಲ್ಲ. ನೀನು ಕೇಳ್ದಂಗೆ ಮುದ್ದೆ ಮಾಡಿಕ್ತೀನಲ್ಲ, ಅದಕ್ಕೆ ತಿಂದು ದೌಲತ್ ನಿನಗೆ. ಹೋಗು.
ಬಾರೆ ಮಂತಕ್ಕೆ ಬಾರಿ ಇದಾವೆ ನಿನಗೆ, ಬಾರೆ ಮಂತಕ್ಕೆ ಮತ್ತೆ ಹೋಗೋದಕ್ಕೆ ಕಾಪಾಡ್ಕೊಡಬಿಡ್ತೀನಿ ಬಾ.
ಇಲ್ಲೊಂದು ಹೇಳ್ಕೊಡ್ತಾರೆ, ಇಲ್ಲಿ ಬಂದು ಸೇರ್ಕೊಂಡವ್ರೆ ಇಲ್ಲೊಂದು ಹೇಳ್ಕೊಡ್ತಾರೆ. ಸಾವ್ಕಾರ್ತಿ ಅವರು, ನಾವು ಸಾವ್ಕಾರು, ನಾವು ಸಾವ್ಕಾರು. ಇವಾಗಂತೂ ನೋಡಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ನನಗಿನ್ನ ಮೇಲು ನನಗಿನ್ನ ಮೇಲು ಅಂತ ಅವಳಿಗಿನ್ನ ಅವಳು ಅವಳಿಗಿನ್ನ ಅವಳು. ಅಪ್ಪ ಅವಳೆ ಅಂತ ಅವಳಪ್ಪ ಬಂದಿರೋಳು, ಅವಳಿಗಿದು ಭಾರಿ ಇದ್ದಾಳೆ. ಇಲ್ಲೊಂದು ಹೇಳ್ಕೊಡ್ತಾರೆ ನೋಡಕ್ಕ, ಹೆಂಗೆ ಬಂದು ಮಾತಾಡುತ್ತವಪ್ಪ, ಬಾಯಿಗೆ ಬಂದಂಗೆ ಮಾತಾಡುತ್ತೆ. ಇಲ್ಲಿ ಬಂದು ನಾನು ಬಂದು ಯಾತು ಇಲ್ಲ ಅನ್ನಂತೆ. ಅದಕ್ಕೆ ಏನು ನೀನು ಹಂಗೆ ಅನ್ಬೋದು, ನಾನು ನೆಮ್ಮದಿಯಾಗಿದ್ದೀನಿ, ಅಲ್ಲಿದ್ದಾಗ ನನಗೆ ನೆಮ್ಮದಿ ಇರಲಿಲ್ಲ ಅಂತೇಳಿ ನಾನು ಅದಕ್ಕೆ ಇದ್ದಿದ್ದಂಗೆ ಹೇಳ್ಕೊಳುತ್ತೆ. ಅಮ್ಮ ಇನ್ನ ಬಡ್ಕಂಡೆ, ನನ್ನ ತಾಗಲಿ ಇವಳು ತಾಗಲಿ ಯಾರು ತಗನೋ ಒಬ್ರು ತಗಿರಮ್ಮ, ನೀನು ಹೋಗ್ಬೇಡ, ಅಪ್ಪ ಇದ್ದಾಗ ಏನಯ್ಯ ಅಂತೀಯ, ಊಟ ಒದ್ದಿಸ್ಕೊಂಬೋದು ಬಿಡಿಸ್ಕೊಂಬೋದು ಅಂತ ಹೇಳಿದ್ದೀನಿ. ಹ್ಞೂ, ಈಗ ಗೊತ್ತಾಗಲ್ಲ, ಇವಾಗ ನಿಮ್ಗೈತಲ್ಲ ಅವ್ರೊಂದಿಟ್ಟು ದುಡ್ಡು ಪಡ್ಡು ಕೊಡೋದ್ಕೂ ಅದಕ್ಕೂ ಇದು ಮಾಡುತ್ತೆ. ಹ್ಞೂ, ನಮ್ಮ ಮೇಲೆ ಜಗಳ ಮಾಡೋಕ್ಕಾಗಿ ದುಡ್ಡೆಲ್ಲ ಕೊಡ್ತಾರೆ, ಜಗಳ ಮಾಡಲಿ ಅಂತೇಳಿ, ಕುಡ್ದು ಜಗಳ ಮಾಡಲಿ ಅಂತೇಳಿ ದುಡ್ಡೆಲ್ಲ ಕಟ್ ಕಳಿಸ್ತಾರೆ ನಮ್ಮ ಅಪ್ಪನ ಕೈಗೆ. ಹ್ಞೂ, ದುಡ್ಡು ಕಳಿಸಿ ಎಲ್ಲ ಜಗಳ ಮಾಡಲಿ ಹೋಗಿ ಹೆಣ್ಮಕ್ಳ ಮೇಲೆ ಅಂತ ಇಲ್ಲಿ ಬಂದು ಸೇರ್ಕೊಂಡವ್ರೆ. ನಮ್ಮ ಮ್ಯಾಗ್ಲು ಸೈಡಿಗೆ ಇಲ್ಲಿ ಬಂದು ಸೇರ್ಕೊಂಡವ್ರೆ. ಅಲ್ಲ ವೇದನು ಹಂಗೆ ಎಂತೆಂಥ ಮತ್ತು ಬೈತಂತೀವಿ ಅಪ್ಪ ಸಿಕ್ಕರೆ. ಅವರು ಏನೋ ಬೆಲೆ ಕೊಟ್ಟು ವಯಸ್ಸಿಗೆ ಬೆಲೆ ಕೊಟ್ಟು ಸುಮ್ಮನಾಗಿದ್ದೀನಿ ಅಂತ ತಾಯಪ್ಪ. ಹೋಗು, ಈ ಅಪ್ಪ ನಮ್ಮಪ್ಪ ಯಾಕೆ ಬುದ್ಧಿ ಇಲ್ಲ, ಏನು ಮಾಡೋಣಮ್ಮ, ನನಗೆ ಹೆಂಗಿರ ನಮ್ಮಂಗಾಗುತ್ತೆ, ಹೆಂಗ ನಮ್ಮ ಮನೆಯಾಗಿರೋಣ ಅಂತ ಹೋದೆ. ನನ್ನ ಮಗ ಹೆಂಗ ಆಡ್ತಾನೆ, ಈಗ ಏನೋ ಮಾಡಲಿ ಅವನಿಗೆ ಸರಿಯಾಗಿ ಏನೋ ನನ್ನ ಗತಿ ಕಾಣಿಸ್ಕೊತೀನಿ. ಅಯ್ಯಪ್ಪಗೆ ಮುದ್ದಿಲ್ದಂಗಾದ್ರೆ ಸುಮ್ಮನೆ ಹೇಳ್ದಂಗೆ ಕೇಳುತ್ತೆ. ಅವ್ರು ಯೋಸ್ತೀನಿ ನೋಡ್ಕೊಂತಾರೆ. ಅವ್ರೇನು ಇವಾಗ ನಮ್ಮ ಮ್ಯಾಗ್ಲಿದ್ದಕ್ಕೆ ಬಂದಿಲ್ಲಿರೋದು ಅಷ್ಟೇ. ಇದ್ರು ಇರಲಿ ಅವಳು. ಅವಳು ಬೇರೆ ಸೌಕಾತಿ ಬೇರೆ ಜೊತೆ ಆಗಿದ್ದಾಳೆ. ಎಲ್ಲ ಹೆಂಗಿರ್ತಾರೆ ನೋಡೋಣ. ಹ್ಞೂ, ಚೆನ್ನಾಗಿರ್ಲಿ ಅವಳೆಲ್ಲ, ನೋಡೋಣ. ಸುಮ್ಮನೆ ನೋಡ್ಬೇಕು, ಕಣ್ಣಿಂದ ನೋಡ್ಬೇಕು ಅಷ್ಟೇ, ಏನಾಗುತ್ತೆ ಏನು ಎತ್ತ ಅಂತೇಳಿ ಕಣ್ಣಿಂದ ನೋಡ್ಬೇಕೆ ಹೊರ್ತನು ಯಾತು ಮಾತಾಡಕ್ಕೆ ಹೋಗ್ಬಾರ್ದು. ಸುಮ್ಮನೆ ಈಗ ಅಪ್ಪ ಏನೋ ಗಲಾಟೆ ಗಿಲಾಟೆ ಮಾಡಿ ಸುಮ್ಮನೆ ಬಂದ್ಬಿಡು ನೀನು, ಹೇಳ್ತೀನಿ. ನಮ್ಮ ಮನ್ಯಾಗಂತೂ ಅಕ್ಕರ ಮನ್ಯಾಗಂತೂ ಇರ್ಮತ್ತೆ ಹಂಗಾಗಿದ್ದಾಳೆ ದಿವ್ಯಮ್ಮ. ಇವಾಗ 7 ಕೋಟಿಗಟ್ಟಲೆ ಇದ್ರೆ ಏನಕ್ಕೆ ಬಂದಂಗೆ ಅವ್ರೇನು ಮನೆ ಕೆಲಸದವ್ರಿಗೆ ದುಡ್ಡು ಕೊಡೋದು ಯಾರು ಅಂತ ಮನೆ ಕೆಲಸ ಮಾಡಕ್ಕೆ ಇಕ್ಕೊಂಡು ಮದುವೆ ಮಾಡ್ಕೊಂಡು ಹೋಗಿರೋದು. ಹಾಂ, ಎಂತಾರ ಅವರು. ಅಯ್ಯಪ್ಪ, ಒಂದಿಟ್ಟು ದುಡ್ಡು ಕೊಡೋದು, ಮನೆ ಕೆಲಸಕ್ಕೆ ಇಕ್ಕೊಂಡು ಹೋಗಿರೋದು. ಇವಾಗ ಸಿಟ್ಟಿಗೆ ನೋಡಿ ಹಿಂಗೆ ಮಾಡಿದ್ರಲ್ಲ ಅಂಬ ಒಂದು ದ್ವೇಷ ಇಕ್ಕೊಂಡು ಹಿಂಗೆ ಇನ್ನೂ ಕೊಡ್ತಾರೆ. ಕೊಡ್ಲೇಳು, ಅದೆಷ್ಟು ಕೊಡ್ತಾರೆ ಅವ್ರು ಮುಗಿಸ್ಕೊಂತಾರೆ, ಮುಗಿಸ್ಕೊಂಬ್ಲೇಳು. ಅವ್ರ ಕೈಯಾಗ ತಾನೆ ಕಳ್ಕೊಂಬದೇನು, ನಮ್ದೇನು ಹೋಗಂಗೈತೆ? ಸುಮ್ಮನಿದ್ರೆ ಆತ. ಯಾಕಂದ್ರೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ್ರಿ, ಏನಾಗುತ್ತೆ ಅದಾಗಲಿ. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತೀರ? ಈಗ ಮಾತಾಡಿರಿಗಳಪ್ಪ, ಊಟ ಜಗಳ ಮಾಡಿರು ಅಂಬೋದು ಬೇಡ. ಜಗಳ ಬೇಡ, ಕಿತ್ತಾಟ ಬೇಡ. ಸುಮ್ಮನೆ ನಿಮ್ಮ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ ಅಷ್ಟೇ ಹೇಳೋದು. ನಾವು ಹಂಗೆ ಇರೋದು. ಅವಳೇ ಇಲ್ಲಿ ಬಂದು ಸೇರ್ಕೊಂಡವಳೆ. ಇಲ್ಲಿ ಬಂದು ಸೇರ್ಕೊಂಡು ಮಗ ಬೇರೆನೆ, ಆ ನನ್ನ ಮಗನ ಬಿಲ್ಡಪ್ ಕೊಡ್ತಾ ಇದ್ದಾನೆ, ನಾವು ಹಂಗಿದೀವಿ ಹಿಂಗಿದೀವಿ ಅಂತ. ಇಲ್ಲಿ ಬಂದವ್ರೆ ಏನು ದೊಡ್ಡದಾಗಿ ಮನೆ ತಗೊಂಡು ನಾವು ಸ್ಟ್ಯಾಂಡರ್ಡ್ ಆಗಿದ್ದೀವಿ ಅಂತ ತೋರ್ಸಕ್ಕೆ ಊರಾಗೆಲ್ಲ. ನೋಡಿ, ಇಂಥ ಮನೆಗೆ ಬಿಟ್ಟು ಇವಳು ಇಲ್ಲಿ ಬಂದ್ಲಲ್ಲ, ಇವನು ಮದುವೆ ಅಂದ್ಲಲ್ಲ ಅಂತೇಳಿ ಊರಾಗೆಲ್ಲ ಆಡ್ಕೆಂಬ್ಲಿ ಎಂಬ ಒಂದು ಇದಕ್ಕೆ ಬಂದು ಸೇರ್ಕೊಂಡಿರೋದು. ಅವ್ರು ಎಷ್ಟು ದಿನ ಇರ್ತಾರೆ ಇರಲಿ, ನೋಡೋಣ. ಸುಮ್ಮನೆ ನೋಡ್ಬೇಕಷ್ಟೇ ಕಣ್ಣಿಂದ ನೋಡಿ. ಸುಮ್ಮನೆ ಏನೋ ಮಾತಾಡಕ್ಕೆ ಹೋಗ್ಬಾರ್ದು, ಕಣ್ಣಿಂದ ನೋಡ್ಬೇಕಣಮ್ಮ. ಹೆಂಗ ನನಗಿಬ್ರು ಚೆನ್ನಾಗಿದ್ರು ಸಾಕಮ್ಮ, ನನಗೆ ಅದೇ ಖುಷಿ ಕಣಮ್ಮ. ನೀವು ಚೆನ್ನಾಗಿದ್ರೆ ನನಗೆ ಅದೇ ಸಂತೋಷ. ನೀ ನನ್ನ ಮಗ ಅಂತ ನಿಮ್ಮಪ್ಪ ಹಿಂಗೆ ನನಗೂ ಹೆಣ್ಣು ಹುಡುಗರ್ನ ಕರೆದು ಮನೆಯಾಗೆಲ್ಲ ನಾವು ಚೆನ್ನಾಗಿರ್ಬೇಕು ಅಂತ ನಾ ಯೋಟ್ ಆಸೆ ಪಡ್ತೀನಿ. ಆದ್ರೆ ಒಪ್ಪದೇ ಇಲ್ಲ ನಿಮ್ಮಪ್ಪ. ಬೇಡ, ಕರಿ ಕುಡ್ದು ಕರಿ ಕುಡ್ದು ಅಲ್ಲೋಡಿ ಮುಂಡೆ ಮಾತು ಕೇಳಿ ಹಂಗಾಡ್ತಾನೆ. ನಾನು ನೋಡೋ ತಕ್ಕ ನೋಡ್ತೀನಿ, ಏನಿಲ್ಲ ಒಂದು ತಕ್ಕಂತೀನಿ. ನಾನು ಹೋದಾಗಿಂದ ನಾನು ಅನುಭವಿಸಿದ್ದೀನಿ, ಇನ್ನು ನಾನೇನು ಸುಮ್ಮ ಕಣಿ ಕೇಳಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಪ್ಪ ಮಾತ್ರ ಇನ್ನು ನಾನು ಮದುವೆ ಮಾಡಿದೆ ಅಂತೇಳಿ ನನ್ನ ಮೇಲೂ ಸಿಟ್ಟು ಕಮ್ಮಿ ಆಗಿಲ್ಲ, ಇವಳು ನನ್ನ ತಂಗಿ ಮೇಲೂ ಸಿಟ್ಟು ಕಮ್ಮಿ ಇಲ್ಲ. ನಾನು ಒಳ್ಳೆ ಮನೆ ಕೊಟ್ಟಿದ್ದೆ, ಬಂದು ನಿಂತಾನು ಮದುವೆ ಆಗ್ಬಿಟ್ಲು ಅಂತೇಳಿ ಸಿಟ್ಟು ನಮ್ಮ ಅಪ್ಪಗೆ. ಅವಳು ಮದುವೆ ಮಾಡ್ಕೊಂಡಿದ್ಲಲ್ಲ ಇವ್ರ ಅತ್ತೆ, ಅವಳು ಬಂದು ಇಲ್ಲೇ ಸೇರ್ಕೊಂಡವಳೆ. ಸೌಕಾತಿ 2, ಸೌಕಾತಿ 1 ಇದ್ಲು, ಇವಾಗ ಸೌಕಾತಿ 2 ಬಂದಂಗೆ ಈ ಊರಾಗ ಮೆರಿತಾ ಇದ್ದಾವೆ. ನಮ್ಮ ಅಪ್ಪಗೆ ಇಲ್ಲದೆಲ್ಲ ಹೇಳ್ಕೊಡ್ತಾವೆ. ನಮ್ಮ ಅಪ್ಪ ಅವ್ರ ಮಾತು ಕೇಳಿ ನನ್ನ ಗಂಡ ಮೇಲೂ ನಮ್ಮ ಮೇಲೂ ಎಲ್ಲನೂ ಜಗಳ, ಇವರೇ ಮಾಡಿದ್ದು, ಇವ್ರಿಗೆ ಇವರೇನೇ ಇವನಿರೋಗ್ ತಂದು ಇವಳನ್ನ ಮದುವೆ ಮಾಡಿದ್ದು ಅಂತೇಳಿ ಜಗಳ. ಆದರೆ ನನ್ನ ತಂಗಿನ ಮಂಜಕ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ, ಸ್ವಂತ ಮಗಳು ಅಮ್ಮ ಥರ ನೋಡ್ಕೊಂತ ಇದ್ದಾರೆ, ಅಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you.